ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಸಮಸ್ತ ವೀಕ್ಷಕರಿಗೆಲ್ಲ ತಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹ ಇದ್ದು ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲಿ ಶುಭ ಫಲವನ್ನು ನೀಡಲಿ ಎಂದು ನಾನು ದೇವಿಯಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದಲ್ಲಿ ಸಿಂಹರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಇವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲಿಗೆ ಸಿಂಹರಾಶಿಯ ಒಂದು ಗ್ರಹ ಸ್ಥಿತಿಯನ್ನು ನೋಡೋಣ. ರವಿಗ್ರಹ ಈ ತಿಂಗಳು 16ರವರೆಗೂ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶವನ್ನು ಮಾಡ್ತದೆ. ಕುಜ ಸಿಂಹರಾಶಿಯಲ್ಲಿದ್ದಾನೆ. ಹಾಗೆ ಗುರು ಮಿಥುನದಲ್ಲಿ, ಶುಕ್ರ ವೃಷಭ ರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಮತ್ತು ಕೇತು ಸಿಂಹರಾಶಿಯಲ್ಲಿರ್ತದೆ. ಗ್ರಹಗಳ ಗೋಚಾರವನ್ನು ಆಧರಿಸಿ ಈ ಮಾಸದ ರಾಶಿ ಫಲವನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿಯ ಸ್ನೇಹಿತರೆ, ಮಕ ನಕ್ಷತ್ರದ 1, 2, 3, 4ನೇ ಪಾದ, ಪುಬ್ಬ ನಕ್ಷತ್ರದ 1, 2, 3, 4ನೇ ಪಾದದವರು ಮತ್ತು ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದಂತಹ ನೀವು ಸಿಂಹರಾಶಿಗೆ ಸೇರಿದವರಾಗಿರ್ತೀರಿ. ಈ ಸಮಯ ಜುಲೈ ಮಾಸದಲ್ಲಿ ಮುಖ್ಯವಾಗಿ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಉದ್ಯೋಗದ ಅವಕಾಶಗಳು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಪರ್ಮನೆಂಟ್ ಆಗ್ತಕ್ಕಂತಹ ಸಾಧ್ಯತೆಗಳು, ವಿದೇಶ ಪ್ರಯಾಣ, ವಿದೇಶದಲ್ಲಿ ಉದ್ಯೋಗ ಅಥವಾ ವಿದ್ಯೆಯನ್ನು ಪಡೆಯಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಈ ಸಮಯ ಅದ್ಭುತವಾದಂತಹ ಸಮಯ ಅಂತಲೇ ಹೇಳಬಹುದು. ಈ ಮಾಸದಲ್ಲಿ ಶುಕ್ರನು ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಉಳಿದ ಗ್ರಹಗಳನ್ನು ಅಥವಾ ಆ ಉಳಿದ ಗ್ರಹಗಳ ಸ್ಥಿತಿಯನ್ನು ಕಂಡಾಗ ಸಿಂಹರಾಶಿಯವರಿಗೆ ಕೆಲವು ಭಾವಗಳಿಗೆ ಕಷ್ಟಕರ ಪರಿಸ್ಥಿತಿಯನ್ನು ಕೊಡುತ್ತಾನೆಯಾ, ಅಥವಾ ಒಂದು ವೇಳೆ ಕಷ್ಟಕರ ಪರಿಸ್ಥಿತಿಯನ್ನು ಕೊಟ್ಟರೆ ಮುಖ್ಯವಾಗಿ ನಾವು ಯಾವ ಯಾವ ಮುಂಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕೆಂಬುದನ್ನು ಸಹ ಇಲ್ಲಿ ತಿಳಿದುಕೊಳ್ಳೋಣ. ಸಿಂಹರಾಶಿ ಸಿಂಹಲಗ್ನ, ನಿಮಗೆ ಶುಕ್ರನು ದಶಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಿದ್ದಾನೆ. ಇದರಿಂದ ವಾಹನ ಯೋಗ ಅಥವಾ ಟ್ರಾವೆಲ್ಸ್ ಬಿಸ್ನೆಸ್ ಲೈನ್ನಲ್ಲಿರ್ತಕ್ಕಂಥವ್ರಿಗೆ ಅಥವಾ ಸಾರಿಗೆ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥವ್ರಿಗೆ, ವಾಹನ ಖರೀದಿ ಮಾಡುವವರಿಗೆ ಶುಭ ಸಮಯ ಆಗಿರ್ತದೆ. ಹಾಗೆ banking sector, real estate, travels business ಮಾಡುವವರಿಗೂ ಸಹ ತಾವು ಮಾಡ್ತಕ್ಕಂತಹ ಬಿಸ್ನೆಸ್ಸು ರಾಮಬಾಣದ ವೇಗದಲ್ಲಿ ನಡೀತದೆ. ವ್ಯವಹಾರಿಕವಾಗಿ ಉತ್ತಮ ಆದಾಯವನ್ನು ಸಹ ಗಳಿಸ್ತೀರಿ. ಆದರೆ ಸಿಂಹರಾಶಿಯವರಿಗೆ ಅಥವಾ ಸಿಂಹಲಗ್ನದವರಿಗೆ ರಾಶಿಯಲ್ಲಿ ಕುಜ ಮತ್ತು ಕೇತು, ನಾಲ್ಕನೇ ಅಧಿಪತಿ ಮತ್ತು ಒಂಬತ್ತನೇ ಅಧಿಪತಿ ಕೇತುವು ಈ ಲಗ್ನದವರಿಗೆ ಶುಭವೇ ಆದರೂ ಸಹ ಸ್ವಲ್ಪ ಮಟ್ಟಿನ ವೀಕ್ನೆಸ್, ನಿಶಕ್ತಿಯನ್ನು ಕೊಡ್ತದೆ ಸಿಂಹದವರಿಗೆ. ಸ್ವಲ್ಪ ಮಟ್ಟಿನ ನರಗಳಿಗೆ ಸಂಬಂಧಿಸಿದಂತಹ ವ್ಯಾಧಿಗಳು ಸಹ ಕಾಣಬಹುದು. ಚಿಂತಿಸ್ತಕ್ಕಂತಹ ಅಗತ್ಯ ಇಲ್ಲ. ಈ ಸಮಸ್ಯೆಗೆ ಹತ್ತಿರದಲ್ಲಿರ್ತಕ್ಕಂತಹ ನವಗ್ರಹಗಳ ಬಳಿ ಕುಜ ಮತ್ತು ಕೇತುವಿಗೆ ದೀಪಾರಾಧನೆ ಮಾಡೋದ್ರಿಂದ ಈ ಸಮಸ್ಯೆಗೆ ಪರಿಹಾರವನ್ನು ಪಡೆದುಕೊಳ್ಬಹುದು. ಹಾಗೆ ಗಣಪತಿ ಸ್ತೋತ್ರ ಅಥವಾ ಹನುಮಾನ್ ಚಾಲೀಸ ಪಠಿಸೋದ್ರಿಂದಲೂ ಸಹ ನಿಮ್ಮ ಸಮಸ್ಯೆಗಳು ಬಗೆಹರಿತದೆ. ಇನ್ನು ಈ ಜುಲೈ ಮಾಸದಲ್ಲಿ ಸಿಂಹರಾಶಿಯ ಉದ್ಯೋಗಾಕಾಂಕ್ಷಿಗಳು, ಉದ್ಯೋಗ ಅವಕಾಶಗಳು ಬಹಳ ಅಧಿಕವಾಗಿ ಇದೆ ಅಂತ ಕಾಣ್ತದೆ. ಹಾಗೆ ಒಬ್ಬ ಸ್ತ್ರೀಯ ಸಹಾಯದಿಂದ ಉದ್ಯೋಗ ದೊರೆಯುವ ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಪಡ್ತಕ್ಕಂತಹ ಅವಕಾಶಗಳಿದೆ. ಸ್ತ್ರೀ ಅಂದರೆ ನಿಮಗೆ ತಿಳಿದಿರ್ತಕ್ಕಂತಹ ಸ್ತ್ರೀ, ಸ್ನೇಹಿತೆ ಇರಬಹುದು, ಸಂಬಂಧಿಕರಿರಬಹುದು, ಅಥವಾ ನಿಮ್ಮ ಪತ್ನಿಯ ಸಹಾಯದಿಂದ, ಹೀಗೆ ಒಬ್ಬ ಸ್ತ್ರೀಯ ಸಹಾಯದಿಂದ ನಿಮಗೆ ಉದ್ಯೋಗ ಲಭಿಸುವಂತಹ ಹೆಚ್ಚಿನ ಸಾಧ್ಯತೆಗಳಿದೆ. ಹಾಗೆ ಶುಕ್ರನು ದಶಮ ಸ್ಥಾನದಲ್ಲಿರುವುದರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಏಳಿಗೆಯನ್ನು ಸಹ ಕಾಣಬಹುದು. ಯಾವುದೇ ಸಂದೇಹವಿಲ್ಲ, ಹಣ ಬರುವುದು, ಹಣದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಅನುಕೂಲಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಈ ಮಾಸದಲ್ಲಿ ಸಿಂಹರಾಶಿಯವರು ಗುರು ಆರಾಧನೆ ಅಥವಾ ಗುರು ದತ್ತಾತ್ರೇಯ ಆರಾಧನೆ ಮಾಡೋದ್ರಿಂದ ಅಥವಾ ಗುರು ದತ್ತಾತ್ರೇಯ ಸ್ತೋತ್ರ ಪಠಿಸೋದ್ರಿಂದ ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಶುಭ ಆಗ್ತದೆ. ಇನ್ನು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಊಹೆಗೂ ಮೀರಿದಂತಹ ವ್ಯವಹಾರಗಳು ನಡೆಯಲಿದ್ದು ಹೆಚ್ಚಿನ ಲಾಭ ಪಡೆಯುವಂತಹ ಸಾಧ್ಯತೆಗಳಿವೆ. ವ್ಯಾಪಾರ ಕ್ಷೇತ್ರದಲ್ಲಿ ಈ ಜುಲೈ ಮಾಸ ಅದ್ಭುತವಾದಂತಹ ಬದಲಾವಣೆಗಳಿಂದ ಕೂಡಿದ್ದು ನಿಮ್ಮ ವ್ಯವಹಾರಗಳಲ್ಲಿ ಅತಿ ಹೆಚ್ಚಿನ ಧನ ಸಂಪಾದನೆ ಆಗ್ತಕ್ಕಂತಹ ಅವಕಾಶಗಳಿದೆ. ಈ ಸಮಯ ಸಿಂಹರಾಶಿ ಮತ್ತು ಸಿಂಹಲಗ್ನದವರು ಆರೋಗ್ಯ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ, ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು, ಹೀಗೆ ಆರೋಗ್ಯ ವಿಚಾರದಲ್ಲಿ ಮುಖ್ಯವಾದ ಗಮನವಿಡ್ತಕ್ಕಂತಹದ್ದು ಬಹಳ ಸೂಕ್ತ.
ಕೆಲವೊಂದು ಮುಖ್ಯ ವಿಚಾರದ ವಿಷಯವಾಗಿ ಪ್ರಯಾಣಗಳನ್ನು ಸಹ ಬೆಳೆಸ್ತೀರಿ. ಪುಣ್ಯಕ್ಷೇತ್ರಗಳ ಭೇಟಿ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಕೆಲವರು ವ್ಯಾಪಾರ ವ್ಯವಹಾರಗಳ ವಿಚಾರದಿಂದ ದೂರ ಪ್ರಯಾಣ ಮಾಡ್ತಕ್ಕಂತಹ ಅವಕಾಶಗಳಿವೆ. ಹಾಗೆ ಜುಲೈ ಮಾಸದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಅಡ್ಡಿ ಆತಂಕಗಳು ಕಾಣಬಹುದಾದರೂ ಸಹ ಅವುಗಳನ್ನು ನಿಭಾಯಿಸಿಕೊಂಡು ಮುನ್ನುಗ್ಗುವಂತಹ ಸಾಮರ್ಥ್ಯವನ್ನು ಪಡೆಯುತ್ತೀರಿ. ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಕೆಲವೊಂದು ಸಮಸ್ಯೆಗಳು ಕಂಡರೂ ಸಹ ಈ ಸಮಯದಲ್ಲಿ ನೀವು ಆ ಸಮಸ್ಯೆಗಳನ್ನೆಲ್ಲ ಬಹು ಸುಲಭವಾಗಿ ಪರಿಷ್ಕೃತಗೊಳಿಸ್ಕೊಳ್ತೀರಿ. ಈ ಜುಲೈ ತಿಂಗಳು ಮಧ್ಯವರ್ತಿಗಳಾಗುವುದನ್ನು ಪ್ರಯತ್ನಿಸಬೇಡಿ. ಅಂದರೆ ಯಾವುದೇ ಒಬ್ಬ ಮೂರನೇ ವ್ಯಕ್ತಿಗೆ ನೀವು ಶ್ಯೂರಿಟಿ ಆಗ್ತಕ್ಕಂಥದ್ದು, ಮುಂದಾಳತ್ವ ವಹಿಸಿ ಬೇರೆಯವರಿಗೆ ಸಹಾಯ ಮಾಡಲು ಪ್ರಯತ್ನಿಸೋದ್ರಿಂದ ನೀವು ಸಂಕಷ್ಟಕ್ಕೆ ಸಿಲುಕಬಹುದು. ಆದ್ದರಿಂದ ಈ ಸಮಯ ಯಾವುದೇ ವಿಚಾರದಲ್ಲಿಯೂ ಮೀಡಿಯೇಟರ್ ಆಗಿ ಪ್ರವೇಶ ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಡಿ. ಹಾಗೆಯೇ ಸಿಂಹರಾಶಿಯವರಿಗೆ ಈ ಸಮಯ ನಿಮ್ಮ ಸ್ನೇಹಿತರಿಂದ ಅಥವಾ ಬಂಧುಗಳಿಂದ ಹೆಚ್ಚಿನ ಆರ್ಥಿಕ ಸಹಾಯ ದೊರೆಯುವಂತಹ ಸಾಧ್ಯತೆಗಳಿವೆ. ಮತ್ತು ಸಿಂಹರಾಶಿಯವರು ಪ್ರಯತ್ನಿಸುವ ಕೆಲವೊಂದು ಕಾರ್ಯಗಳಲ್ಲಿ ನಿಮ್ಮ ಸ್ನೇಹಿತರ ಮತ್ತು ಬಂಧುಗಳಿಂದ ನಿಮಗೆ ನೇರ ಸಹಾಯ ಸಿಗಲಿದೆ. ಅಂದರೆ ಯಾವುದೇ ವಿಚಾರವನ್ನು ನೀವು ಪ್ರಯತ್ನಿಸುವಂತಹ ಅಥವಾ ನೀವು ಯಾವುದೇ ವಸ್ತು, ವಾಹನ, ಭೂಮಿ ಈ ರೀತಿ ನೀವು ಇವುಗಳನ್ನು ಖರೀದಿಸುವಂತಹ ಅಥವಾ ಪಡೆಯುವಂತಹ ಸಂದರ್ಭಗಳಲ್ಲಿ ಸ್ನೇಹಿತರ ಮತ್ತು ಬಂಧುಗಳ ಸಹಾಯ ನಿಮಗೆ ಕೂಡಿ ಬರಲಿದೆ. ಇನ್ನುಳಿದಂತೆ ಈ ಮಾಸ ದಾಂಪತ್ಯ ಜೀವನ ಸಂತೋಷಕರವಾಗಿದ್ದು ಪತಿ ಪತ್ನಿಯರ ನಡುವೆ ಒಳ್ಳೆಯ ಬಾಂಧವ್ಯ ಕೂಡಿ ಬರಲಿದೆ. ದಾಂಪತ್ಯ ಜೀವನದಲ್ಲಿರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳು ದೂರವಾಗುತ್ತವೆ. ಸಂತಾನಕ್ಕಾಗಿ ಪ್ರಯತ್ನಿಸುವಂತಹ ದಂಪತಿಗಳಿಗೆ ಸಂತಾನ ಭಾಗ್ಯ ಕೂಡಿ ಬರಲಿದೆ. ಹಾಗೆ ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಈ ಸಮಯ ಅದ್ಭುತದಿಂದ ಕೂಡಿರ್ತದೆ. ಯಾವುದೇ ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯಗಳಲ್ಲಿ ಉತ್ತಮ ಸಾಧನೆ ಪಡೆಯುವಂತಹ ಅವಕಾಶಗಳಿವೆ. ಸಿಂಹರಾಶಿಯ ವಧುವರ ಅನ್ವೇಷಣೆಯಲ್ಲಿರ್ತಕ್ಕಂಥವರಿಗೆ ಜುಲೈ ಮಾಸದ ಕೊನೆಯ ವಾರಗಳಂದು ಸಂಬಂಧಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಒಟ್ಟಿನಲ್ಲಿ ಈ ಜುಲೈ ಮಾಸ ಸಿಂಹರಾಶಿ ಮತ್ತು ಸಿಂಹಲಗ್ನದವರಿಗೆ ಶುಭ ಕಾಲವೆಂದೇ ಹೇಳಬಹುದು. ಕಳೆದ 3 ಮಾಸಗಳಿಂದ ಪಟ್ಟಂತಹ ಸಮಸ್ಯೆಗಳೆಲ್ಲ ಈ ಸಮಯದಲ್ಲಿ ದೂರವಾಗುತ್ತವೆ. ಈ ಸಮಯ ಸಿಂಹರಾಶಿಯವರಿಗೆ ಆರ್ಥಿಕವಾಗಿ ಮತ್ತು ಉದ್ಯೋಗ ಪರವಾಗಿ ಅದ್ಭುತವಾದಂತಹ ಲಾಭವನ್ನು ಕಾಣಲಿದ್ದೀರಿ. ಈ ಜುಲೈ ಮಾಸ ಪೂರ್ತಿ ನಿಮಗೆ ಅದೃಷ್ಟದ ದಿನಗಳೆಂದೇ ಹೇಳಬಹುದು. ನಿಮ್ಮೆಲ್ಲರಿಗೂ ಸದಾಕಾಲ ತಾಯಿ ಭವಾನಿ ದೇವಿಯ ಅನುಗ್ರಹವಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.